ಅಂತಹ ತೆಂಗಿನ ತುರಿ ಕೂಡ ಇದ್ರ ಜೊತೆ ಸೇರಿ ಎಣ್ಣೆ, ಸಾಸಿವೆ, ಇನ್ನ ಕರಿಬೇವು.
ಯಾವತ್ತು ಸೋಲನ್ನ ಒಪ್ಕೊಂಡು ಸಾಕಷ್ಟು ಕಣ್ಣೀರು ಚಿಕ್ಕಮ್ಮ ಸತ್ತೋಗ್ಬಿಟ್ರೆ.
ಹಲೋ ಸ್ನೇಹಿತರೆ, welcome back to my channel. ತುಂಬಾ ದಿನಗಳಾಗಿತ್ತು ನಾನು ಡೈಲಿ ಬ್ಲಾಗ್ ಅನ್ನ ಅಪ್ಲೋಡ್ ಮಾಡ್ದೇನೆ. ಎರಡ್ ಮೂರ್ ದಿನದ ಕ್ಲಿಪ್ಪಿಂಗ್ ತಗೊಂಡು ಒಂದ್ ಬ್ಲಾಗ್ ಮಾಡ್ಬಿಟ್ಟು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದ್ ಬಂದು ಗುರುವಾರದ ಕ್ಲಿಪ್ಪಿಂಗ್ ಆಗಿತ್ತು. ನಾನು ಈ ಉಪ್ಪಿನ ಜರಡಿ ಎಲ್ಲ ತೊಳೆದ್ಬಿಟ್ಟಿಟ್ಟಿದ್ದೆ. ಉಪ್ಪನ್ನ ಈ ಗಾಜಿನ ಡಬ್ಬದಲ್ಲೇ ಹಾಕಿಡ್ಬೇಕಂತೆ ಬಹಳಷ್ಟು ಜನ ಹೇಳ್ತಾರೆ. ನಾನು ಅಷ್ಟೇನೆ ಗಾಜಿನ ಡಬ್ಬದಲ್ಲೇ ಹಾಕಿಡ್ತೀನಿ. ಕಲ್ಲುಪ್ಪು ಒಂದ್ ಡಬ್ಬದಲ್ಲಿ, ಇನ್ನ ಈ ಪುಡಿ ಉಪ್ಪು ಬರ್ತದಲ್ವಾ ಅದನ್ನ ಒಂದ್ ಡಬ್ಬದಲ್ಲಿ ಹಾಕಿಟ್ಟೆ. ಹಾಗೆ ಬೆಳಿಗ್ಗೆ ತಿಂಡಿ ಇವತ್ತು ಅವಲಕ್ಕಿ ಆಗಿತ್ತು, ಹಾಗಾಗಿ ಮತ್ತೇನು ವಿಡಿಯೋ ಮಾಡೋದಕ್ ಹೋಗ್ಲಿಲ್ಲ. ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ನಿಂಬೆ ಹಣ್ಣಿನ ಶರ್ಬತ್ ಕೂಡ ಮಾಡ್ಕೊಂಡ್ ಕುಡ್ತಿದ್ದೆ. ಇದು ನೆಕ್ಸ್ಟ್ ಡೇ ಕ್ಲಿಪ್ಪಿಂಗು, ಶುಕ್ರವಾರದ್ದು. ಶುಕ್ರವಾರ ನಾನು ಊಟಕ್ಕೆ ಹ್ಮ್ ಈ ವಟಾಣಿ ಕಾಳು ಸಾರು ಮಾಡಿದ್ದೆ, ರೆಸಿಪಿ ಕೂಡ ಶೂಟ್ ಮಾಡ್ಕೊಂಡಿದ್ದೆ. ವಟಾಣಿನ ಹಿಂದಿನ ದಿನನೇ ನಾನು ನೆನೆ ಹಾಕಿದ್ದೆ. ಆ ಇವಾಗ ಚೆನ್ನಾಗಿ ತೊಳೆದು ವಟಾಣಿನ ಒಂದ್ ಕುಕ್ಕರ್ಗೆ ಹಾಕಿದೀನಿ, ಈರುಳ್ಳಿ ಕೂಡ ಹಾಕಿದೀನಿ. ಒಂದ್ ಎರಡರಿಂದ ಮೂರ್ ವಿಸಲ್ ಕೂಗಿಸ್ಕೊಳ್ತೀನಿ. ಎರಡ್ ವಿಸಲ್ ಕೂಗಿಸ್ಕೊಂಡಿದ್ದೆ. ಇವಾಗ ಈ ವಟಾಣಿ ಸಾರಿಗೆ ಮಸಾಲೆ ರುಬ್ಕೊಳ್ಳೋದಕ್ಕೆ ಇಲ್ಲೆಲ್ಲ ಸಾಮಗ್ರಿ ತೆಗ್ದಿಟ್ಕೊಂಡಿದ್ದೆ. ಈ ಪ್ಲೇಟ್ ಅಲ್ಲಿ ಸೋಂಪು, ಜೀರಿಗೆ, ಧನಿಯಾ ಬೀಜ, ಬ್ಯಾಡ್ಗೆ ಮೆಣಸು, ಇನ್ನ ಸ್ವಲ್ಪ ಚಕ್ಕೆ, ಚಕ್ರ ಮೊಗ್ಗು, ಲವಂಗದ ಎಲೆ, ಕಲ್ಲು ಹೂವ, ಒಂದು ಲವಂಗ ಇದನ್ನೆಲ್ಲ ತೆಗೆದುಕೊಂಡಿದ್ದೆ. ಈ ಕಡೆ ಈರುಳ್ಳಿ, ಬೆಳ್ಳುಳ್ಳಿ, ಹಂಗೇನೆ ಸ್ವಲ್ಪ ತೆಂಗಿನ ತುರಿ ತೆಗೆದುಕೊಂಡಿದ್ದೆ. ಮೊದ್ಲಿಗೆ ಒಂದು ಬಾಣ್ಲಿ ಇಟ್ಟಿದ್ದೆ, ಸ್ವಲ್ಪ ಎಣ್ಣೆ ಹಾಕಿದ್ದೆ. ಈ ಬೆಳ್ಳುಳ್ಳಿ ಮತ್ತೆ ಈರುಳ್ಳಿ ಎರಡನ್ನೂ ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಜೊತೆ ಒಂದ್ ಎರಡು ಮೆಂತೆ ಕಾಳು ಹಾಕಿದ್ರು ಕೂಡ ಟೇಸ್ಟ್ ತುಂಬಾ ಒಳ್ಳೆ ಬರ್ತದೆ ಆಯ್ತಾ. ಒಂದ್ ಎರಡೇ ಅಷ್ಟೇನೆ, ಜಾಸ್ತಿ ಹಾಕ್ಬಾರ್ದು ಮೆಂತೆ ಕಾಳನ್ನ. ಇವಾಗ ನಾನು ಇದ್ರ ಜೊತೆ ನಾನ್ ತೆಗೆದುಕೊಂಡಂತಹ ಅಷ್ಟು ಸಾಮಗ್ರಿಯನ್ನು ಕೂಡ ಸೇರ್ಸಿದೀನಿ. ಎಲ್ಲಾನು ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ಚಿಕ್ಕ ಗಾತ್ರದ ಶುಂಠಿ ಕೂಡ ಹಾಕೊಂಡ್ರೆ ಚೆನ್ನಾಗಾಗ್ತದೆ. ಇವೆಲ್ಲ ಫ್ರೈ ಆಗಿದ ನಂತರ ನಾನು ತುರಿದಿಟ್ಟಂತಹ ತೆಂಗಿನ ತುರಿ ಕೂಡ ಇದ್ರ ಜೊತೆ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಅರಿಶಿನ ಪೌಡರ್ ಕೂಡ ಹಾಕಿದೀನಿ. ಈ ತೆಂಗಿನಕಾಯಿ ತುರಿ ಕೂಡ ಫ್ರೈ ಮಾಡ್ಕೊಳ್ಬೇಕು, ಆವಾಗ್ಲೇ ಈ ವಟಾಣಿ ಸಾರು ಟೇಸ್ಟ್ ಬರೋದು ಆಯ್ತಾ. ಚೆನ್ನಾಗಿ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗುನು. ಸ್ವಲ್ಪ ಫ್ರೈ ಆಗ್ತಾ ಇದ್ದಾಗ್ಲೇ ಗೊತ್ತಾಗ್ತದೆ ನಮ್ಗೆ, ಘಮ ಬರ್ತದಲ್ವಾ. ಸಾಮಗ್ರಿ ಎಲ್ಲ ಹುರಿದ ನಂತರ ನಾನು ತಣ್ಣಗಾಗೋದಕ್ ಬಿಟ್ಟಿದ್ದೆ. ಇವಾಗ ನಾನು ಗ್ರೈಂಡರ್ಗೆ ಸೇರಿಸ್ತಾ ಇದ್ದೀನಿ. ನಾನ್ ಸಾಮಾನ್ಯವಾಗಿ ಎಲ್ಲಾನು ಕೂಡ ಗ್ರೈಂಡರ್ ಅಲ್ಲೇ ರುಬ್ಕೊಳ್ತೀನಿ. ಅಕ್ಕಿ ಆಗಿರ್ಬಹುದು, ಈ ಸಾರಿಗೆಲ್ಲ ಮಸಾಲೆ ರುಬ್ಬೋದಕ್ಕಾಗಿರ್ಬಹುದು ಎಲ್ಲಾನು. ಅಷ್ಟ್ರಲ್ಲಾಗ್ಲೇ ಪಾರ್ಸೆಲ್ ಬಂದಿತ್ತು ಸ್ವಲ್ಪ, ನಮ್ಮನೆಯವರೆಲ್ಲ ತಂದು ಜೋಡ್ಸಿದ್ರು. ಏನಂತಂದ್ರೆ ಇವತ್ತು ಸೋಫಾ ಕವರು, ಬೆಡ್ಶೀಟು ಎಲ್ಲಾನು ಕೂಡ ವಾಶ್ ಮಾಡಿ ಹಾಕಿದ್ದೆ ಆಯ್ತಾ. ಆ ಕೆಲವೊಂದ್ ದಿನ ಮಳೆ, ಕೆಲವೊಂದ್ ದಿನ ಬಿಸಿಲು, ವಾತಾವರಣ ಈ ತರ ಇದೆ ನಮ್ ಕಡೆ. ಇದು ಪಾಪುದು ಪೇಂಟಿಂಗು ನಮ್ ಮನೆಯವರೇ ಮಾಡಿದ್ದಾಗಿತ್ತು ತುಂಬಾ ವರ್ ಅಂದ್ರೆ ವರ್ಷಗಳ ಹಿಂದೆ. ಅಷ್ಟ್ರಲ್ಲಾಗ್ಲೇ ಕುಕ್ಕರ್ ಕೂಡ ಅಂದ್ರೆ ವಿಸಲ್ ಆರಿತ್ತು.
ಈ ಎರಡ್ ವಿಸಲ್ ತರ್ಸಿದ್ದೆ ಅಷ್ಟೇನೆ. ಇವಾಗ ಕುಕ್ಕರ್ ತುಂಬಾ ಚಿಕ್ಕದು ಅಂತ ಹೇಳ್ಬಿಟ್ಟು ಒಂದು ಪಾತ್ರೆನಲ್ಲಿ ನಾನು ಆಲೂಗಡ್ಡೆ ಮತ್ತೆ ಟೊಮೆಟೊ ಕಟ್ ಮಾಡ್ಬಿಟ್ಟು ಹಾಕಿದ್ದೆ. ಇವಾಗ ಅದಕ್ಕೇನೆ ಈ ವಟಾಣಿ ಎಲ್ಲ ಸೇರ್ಸಿದೀನಿ. ಮತ್ತೆ ನಾನು ಇದಕ್ಕೆ ನೀರನ್ನ ಸೇರ್ಸೋದಕ್ ಹೋಗೋದಿಲ್ಲ. ಏನ್ ನಾನು ವಟಾಣಿ ಬೇಯಿಸೋದಕ್ಕೆ ನೀರ್ ಹಾಕಿದ್ದೆ ಅಲ್ವಾ, ಆ ಅದೇ ಸಾಕಾಗ್ತದೆ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿದೀನಿ ಇಲ್ಲಿ ನಾನು. ಇವಾಗ ಒಂದ್ ಕುದಿ ತರಿಸಿದ್ರೆ ಸಾಕು. ಈ ಬಿಸಿ ಇತ್ತಲ್ವಾ ಈ ವಟಾಣಿ ನೀರು, ಹಂಗಾಗಿ ಆಲೂಗಡ್ಡೆ ಎಲ್ಲ ಬೇಗನೆ ಬೇಯ್ತದೆ. ತುಂಬಾ ಜನ ನಾನು ವಟಾಣಿ ಅಂದ್ರೆ ಹೇಳ್ತಾರೆ, ವಟಾಣಿ ಅಲ್ಲ ಅದು ಬಟಾಣಿ ಅಂತ. ನಮ್ ಕಡೆ ಹಾಗೇನೆ ನಾವ್ ಹೇಳುವಂತದ್ದು ಆಯ್ತಾ. ಇನ್ನ ಮಸಾಲೆ ಕೂಡ ರುಬ್ಬಿದ್ದಾಗಿತ್ತು, ನಾನು ಇವಾಗ ಸೇರ್ಸಿದೀನಿ. ಎಷ್ಟ್ ಗಟ್ಟಿಯಾಗಿ ಬೇಕು ಅಂತ ನೋಡ್ಬಿಟ್ಟು ನೀರನ್ನ ಸೇರ್ಸ್ಕೊಳ್ಬೇಕು. ನಾನ್ ಸ್ವಲ್ಪ ಗಟ್ಟಿಯಾಗಿ ಇಟ್ಕೊಳ್ತಾ ಇದ್ದೀನಿ. ನಾನೇನ್ ಸಾಮಗ್ರಿ ಎಲ್ಲ ಹುರ್ದ್ಬಿಟ್ಟು ಇಲ್ಲಿ ರುಬ್ಕೊಂಡಿದ್ದೆ ಅಲ್ವಾ, ಇದನ್ನ ನೀವು ಕುರ್ಮಾ ತರನು ಕೂಡ ಮಾಡ್ಕೊಳ್ಬಹುದು. ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಂಡ್ರೆ ಕುರ್ಮಾ ತರ ಆಗ್ತದೆ. ಸ್ವಲ್ಪ ಬೀನ್ಸ್ ಎಲ್ಲ ಹಾಕಿ ಮಾಡ್ಕೊಂಡ್ರೆ ಅದು ಕೂಡ ಟೇಸ್ಟಿ ಆಗಿ ಬರ್ತದೆ ಆಯ್ತಾ. ನಾನ್ ಸ್ವಲ್ಪ ಗಟ್ಟಿಯಾಗಿ ಇಟ್ಟಿದ್ದೆ, ತೀರಾ ಗಟ್ಟಿಯಾಗಿ ಇಟ್ಟಿಲ್ಲ. ಕೊನೆನಲ್ಲಿ ಒಂದು ಒಗ್ಗರಣೆ, ಎಣ್ಣೆ, ಸಾಸಿವೆ, ಇನ್ನ ಕರಿಬೇವು, ಬ್ಯಾಡ್ಗೆ ಮೆಣಸು ಅಷ್ಟೇನೆ. ವಟಾಣಿ ಸಾರು ಕೂಡ ರೆಡಿ ಆಯ್ತು. ಈ ದೋಸೆ ಜೊತೆ, ಪೂರಿ ಜೊತೆ, ಚಪಾತಿ ಜೊತೆ, ಅನ್ನದ ಜೊತೆ ಎಲ್ಲದಕ್ಕೂ ಕೂಡ ಒಂದೊಳ್ಳೆ ಕಾಂಬಿನೇಷನ್ ಅಂತಾನೆ ಹೇಳ್ಬಹುದು. ಇವತ್ತು ಟೇಸ್ಟಿ ಆಗಿ ಬಂದಿತ್ತು ಆಯ್ತಾ.
ತುಂಬಾ ದಿನ ಆಯ್ತು ನನ್ನ ಕ್ಯಾಮ್ರಾ ಮುಂದೆ ಬಂದು, ಸುಮಾರು ದಿನ ಆಯ್ತು, ಒಂದು ಮೂರ್ನಾಲ್ಕು ದಿನಾನೇ ಆಯ್ತು ಯಾವುದು ಕೂಡ ವಿಡಿಯೋ ಶೂಟ್ ಮಾಡಿರ್ಲಿಲ್ಲ. ವಿಡಿಯೋ ಶೂಟ್ ಮಾಡುವಷ್ಟು ಕೂಡ ನನಗೆ ಏನೋ ಒಂಥರ ತುಂಬಾ ಮನ್ಸಲ್ಲಿ ಕಸಿ ಬಿಸಿ ನೋವು ಎಲ್ಲಾನು ಕೂಡ ನಡೀತಾ ಇತ್ತು. ಹಾಗಾಗಿ ನಾನು ಒಂದು ಬ್ರೇಕ್ ತಗೊಂಡ್ಬಿಟ್ಟಿದ್ದೆ. ಇವತ್ತು ಒಂದು ಮೀಶೋ ಹಾಲ್ ಕೂಡ ವಿಡಿಯೋ ಶೂಟ್ ಮಾಡ್ಕೊಂಡೆ. ಒಂದು ಚಿಕ್ಕದ್ ವಿಡಿಯೋದು, ಈ ಬ್ಲಾಗ್ ಬರೋದಕ್ಕಿಂತ ಮುಂಚೆನೆ ಆ ಬ್ಲಾಗ್ ಬರ್ತದೆ. ನಿಮ್ಮ ಕೆಲವೊಂದು ಎರಡ್ ಮೂರು ಪ್ರಶ್ನೆಗೆ ನಾನು ಉತ್ತರ ಕೊಡ್ಬೇಕಂತ ಬಂದ್ ನಿಂತಿದ್ದೀನಿ. ಏನಂತಂದ್ರೆ, ಕಳೆದ ಬ್ಲಾಗ್ ಅನ್ನ ನೋಡಿ ನನಗೆ ಸುಮಾರು ಜನ ಕಾಮೆಂಟ್ ಹಾಕಿದ್ರು, ಇತ್ತೀಚೆಗೆ ನೀವು ತುಂಬಾ ವೀಕ್ ಆಗಿದ್ದೀರಿ ವಿದ್ಯಾ ಅವರೇ, ತುಂಬಾ ವೀಕ್ ಆಗಿದ್ದೀರಿ ಅಂತ. ಹೌದು, ನಾನು ಇತ್ತೀಚೆಗೆ ತುಂಬಾ ಸಣ್ಣ ಆಗಿದ್ದೀನಿ, ನೀವು ಹೇಳಿರೋದು ನಿಜ, ನೀವು ಅಬ್ಸರ್ವ್ ಮಾಡಿರೋದು ಕೂಡ ಹೌದು, ತುಂಬಾ ವೀಕ್ ಆಗಿದ್ದೀನಿ. ಇನ್ನ ಒಂದೇನಂತಂದ್ರೆ, ಸಾಕಷ್ಟು ಜನ ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಹಾಕಿದ್ರು, ಇನ್ನ ಬ್ಲಾಗ್ ಅಲ್ಲೂ ಕೂಡ ಮೆಸೇಜ್ ಹಾಕಿದ್ರು. ತುಂಬಾ ಜನ ಅಂದ್ರೆ ನನ್ ಮಕ್ಳಾಗ್ಲಿಲ್ಲ ಅನ್ನೋಗೋಸ್ಕರ ತುಂಬಾ ಕೊರಗಿ ತರ ಆಗ್ಬಿಟ್ಟಿದೀನಿ. ತುಂಬಾ ಅಂದ್ರೆ ಮೊನ್ನೆ ವಿಡಿಯೋ ನೋಡ್ಬಿಟ್ಟು ತುಂಬಾ ಜನ ಅಂದ್ರೆ ಅದೇ ತರ ಅನ್ಕೊಂಡಿರೋದು. ಅದು ಒಂದ್ ನಿಜಾನೇ, ಅಂದ್ರೆ ಬೇಜಾರಿರೋದು ಎಲ್ಲಾನು ನಿಜಾನೇ. ನಿಮ್ಗೆ ಇನ್ನ ಒಂದ್ ಚಿಕ್ಕದಾಗಿ ಕ್ಲಾರಿಟಿ ಕೊಡ್ಬೇಕಂತಂದ್ರೆ, ನಾವು ಏನು ಅಂದ್ರೆ ಇಷ್ಟ ದಿನ ನಮ್ದು ಅಂತ ಹೇಳ್ಬಿಟ್ಟು ಒಂದು ಅಟ್ಯಾಚ್ಮೆಂಟ್ ಅಲ್ಲಿ ನಾವು ಯಾವುದೇ ಆಗ್ಲಿ, ಒಂದು ವಸ್ತು ಮೇಲಾಗ್ಲಿ ಏನೇ ಆಗ್ಲಿ ಒಂದು ಅಟ್ಯಾಚ್ಮೆಂಟ್ ಬೆಳೆಸ್ಕೊಂಡು ಬದುಕ್ತಾ ಇದ್ವಿ ಅಲ್ವಾ. ಅದು ನಮ್ದಲ್ಲ, ನಮ್ದ ಅಲ್ಲ, ಅದು ಮುಗೀತು ಅಂತ ಬಂದಾಗ ನಮ್ಗೆ ಬೇಜಾರಾಗೋದು ಸಹಜ. ನಮ್ಗಾಗಿದ್ದು ಕೂಡ ಹಾಗೇನೆ ಸ್ನೇಹಿತರೆ, ಇನ್ನೇನು ಇಲ್ಲ. ಅರ್ಥ ಆಯ್ತು ಅಂತ ಅನ್ಕೊಂಡಿದೀನಿ. ಎಲ್ಲಾನು ಕೂಡ ವಿವರಣೆ ಮಾಡಿ ಹೇಳುವಂತಹ ಸಂದರ್ಭ ಬಂದಾಗ ಹೇಳ್ತೀನಿ. ಅಲ್ಲಿವರೆಗೂ ಕೂಡ ನನಗೂ ಕೂಡ ಸ್ವಲ್ಪ ಸಮಯ ಬೇಕು. ಕೆಲವೊಬ್ರು ಇಲ್ಲಿ ಲೋಕಲ್ ಇರೋರಿಗೆ, ಹಂಗೆ ನಮ್ ಸುತ್ತಮುತ್ತಲಿರೋರಿಗೆ ಎಲ್ಲರಿಗೂ ಗೊತ್ತು.
ಈ ಥರ ನಾವು ಏನು ಇಷ್ಟು ದಿನ ನಮ್ಮದು ಅಂತ ಒಂದು ಅಟ್ಯಾಚ್ಮೆಂಟಲ್ಲಿ ಬದುಕ್ತಾ ಇದ್ವಿ ಅಲ್ವಾ, ಅದು ನಮ್ದಲ್ಲ, ನಮ್ದು ಮುಗೀತು ಅಂತ ಅಂದಾಗ ನಮ್ಮ ಮನಸ್ಸಿಗೆ ಬೇಜಾರಾಗೋದು ಸಹಜ. ಎಷ್ಟೇ ಬೇಜಾರಾದ್ರೂ ಕೂಡ ಆಚೆ ಬರಲೇಬೇಕು, ಬದುಕಲೇಬೇಕು. ಯಾವತ್ತೂ ಸೋಲನ್ನ ಒಪ್ಕೊಂಡು ನಾನು ಸೋತೋದೆ ಅಂತ ಕೂತ್ಕೊಳ್ಳೋದಕ್ಕಾಗೋದಿಲ್ಲ. ಜೀವನಕ್ಕೆ ಹೆದ್ರಿ ಸಾಯೋದಕ್ಕೂ ಕೂಡ ಆಗೋದಿಲ್ಲ. ಈ ಥರ ಎಲ್ಲ ಮೆಂಟಲಿ ನಾನು ತುಂಬಾ ವೀಕ್ ಆಗಿದ್ದೀನಿ. ಸಾಕಷ್ಟು ಜನಕ್ಕೆ ಗೊತ್ತು ಇದ್ರ ಬಗ್ಗೆ, ಅಂದ್ರೆ ಸಾಕಷ್ಟು ಜನಕ್ಕೂ ಗೊತ್ತು. ಇನ್ನ ನನ್ಗೇನ್ ತುಂಬಾ ಕ್ಲೋಸ್ ಇರೋರಿಗೆ ಅವರಿಗೂ ಕೂಡ ಗೊತ್ತು ಏನ್ ನಡೀತಾ ಇದೆ, ಏನೆಲ್ಲ ಆಯ್ತು ಅಂತ ಹೇಳಿ. ಇದನ್ನ ಹೇಳ್ಬೇಕಿತ್ತು. ಮತ್ತೆ ನಿಮ್ ಮುಂದೆ ಕಣ್ಣೀರ್ ಹಾಕೋದ್ ಬೇಡ ಅಂತ ಸಾಕಷ್ಟು ಕಣ್ಣೀರ್ ಹಾಕಿದೀನಿ. ಇವಾಗ್ಲೂ ಕೂಡ ಮೀಶೋ ಹಾಲ್ ವಿಡಿಯೋ ನೋಡಿದ್ರು ನಿಮ್ಗೆ ಗೊತ್ತಾಗ್ತದೆ ನನ್ನ ಕಣ್ಣೆಲ್ಲ ದಪ್ಪ ದಪ್ಪ ಆಗಿದೆ, ಸಾಕಷ್ಟು ಕಣ್ಣೀರ್ ಹಾಕ್ಬಿಟ್ಟಿದೀನಿ. ಈ ತರ ಬೇಜಾರಿದೆ ಸ್ನೇಹಿತರೆ. ನಾನು ಆವಾಗ್ಲೇ ಹೇಳ್ದಾಗ್ಲೇನೆ ಎಷ್ಟೇ ಬೇಜಾರಿದ್ರು ನೋವಿದ್ರು ಜೀವನ ಸಾಗಿಸ್ಲೇಬೇಕು, ಬದುಕಲೇಬೇಕು ಈ ತರ. ಇನ್ನ ಕೂಡ ನಂದು ಮೀಶೋ ಹಾಲ್ ಫುಲ್ ಮುಗ್ದಿಲ್ಲ, ಇನ್ನ ಸ್ವಲ್ಪ ಪೆಂಡಿಂಗ್ ಇದೆ. ಅದೆಲ್ಲ ವಿಡಿಯೋ ಮಾಡ್ಕೊಂಡು ನಾನು ಬಟ್ಟೆಲ್ಲ ಫೋಲ್ಡ್ ಮಾಡಿ ಪ್ಯಾಕಿಂಗ್ ಎಲ್ಲ ಮಾಡಬೇಕು, ಕೆಲಸಗಳಿದೆ. ಸಿಗ್ತೀನಿ ಸ್ನೇಹಿತರೆ ಆಮೇಲೆ. ಇವತ್ತೇನು ತೀರಾ ಸ್ಪೆಷಲ್ ಇಲ್ಲ. ನನ್ನ ಮಗ ಇವತ್ತು ಅವ್ರ ಅಜ್ಜಿ ಮನೆಗೆ ಹೋಗಿದ್ದಾನೆ. ಒಬ್ಬನೇ ಹೋಗ್ತೀನಿ, ಉಳ್ಕೊಂಡು ಬರ್ತೀನಿ ಅಂತ ಹೋಗಿದ್ದಾನೆ ಆಯ್ತಾ. ಒಂದಿನ ಇದ್ದು ಬರ್ತೀನಿ ಅಂತ ಅವ್ರ ಮಮ್ಮಿ ಪಪ್ಪಗೆಲ್ಲ ಬಿಟ್ಬಿಟ್ಟು ಹೋಗಿದ್ದಾನೆ. ಈ ತರ ಹೋಗಿದ್ದವನು ಮೊದಲನೇ ಬಾರಿಗೆ, ಅವತ್ತು ಕೂಡ ಹೋಗಿರ್ಲಿಲ್ಲ. ನೋಡೋಣ ಸಂಜೆ ಬರ್ತಾನ ಉಳಿತಾನ ಅಂತ ಹೇಳಿ. ಹ್ಮ್ ನಂಗೆ ಹೇಳಿ ಹೋಗಿದ್ದಾನೆ, ನೀನು ಕಣ್ಣೀರ್ ಹಾಕ್ಬೇಡ ಚಿಕ್ಕಮ್ಮ, ತೀಡ್ಬೇಡ ಆಯ್ತಾ ಅಂತೆಲ್ಲ ಹೇಳಿ ಹೋಗಿದ್ದಾನೆ. ನೋಡೋಣ ಅಂದ್ರೆ ಬರ್ತಾನ ಉಳಿತಾನ ಅಂತ.
ಅಂದ್ರೆ ಮಗ ಬಿಟ್ಟು ಹೋದ ಅಂತೇಳಿ ತಿಳ್ಬೇಡ.
ಹಾ, ಅಂದ್ರೆ ಅವನಿಲ್ಲ ಅಂತೇಳಿ ನಾನೆಲ್ಲಾದ್ರೂ ಫೀಲಿಂಗ್ ಅಲ್ಲಿ ಕಣ್ಣೀರ್ ಗಿಣ್ಣೀರ್ ಹಾಕುವೆ ಅಂತ ಅಡ್ವಾನ್ಸ್ ಆಗಿ ಹೇಳೋದು.
ಅವಾಗ ವಿಡಿಯೋ ಕಾಲ್ ಮಾಡ್ತೀರ ಅಂತ.
ಹ್ಮ್ ಅವಾಗ ಅವಾಗ ಒಂದೊಂದು ಅವರಿಗೆ ಫೋನ್ ಮಾಡೋ ಚಿಕ್ಕಮ್ಮ ಅಂತ ಹೇಳಿ ಅಂತನೂ.
ವಿಡಿಯೋ ಕೆಲಸ ಆಗ್ತಾ ಇದ್ದಾಗ್ಲೇನೆ ನಾನು ಬಟ್ಟೆಲ್ಲ ಫೋಲ್ಡ್ ಮಾಡಿ ಎತ್ತಿಡ್ತಾ ಇದ್ದೀನಿ. ನಾನು ನಮ್ಮನೆಯವ್ರ ಹತ್ರ ಏನೋ ಮಾತಾಡ್ತಾ ಇದ್ದೆ ಆಯ್ತಾ, ಏನೋ ಡಿಸ್ಕಷನ್ ನಡೀತಾ ಇತ್ತು. ಹಾಗೆ ಮಧ್ಯಾಹ್ನ ಊಟ ಎಲ್ಲ ಮುಗಿಸಿ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದೆ. ನಂತರ ಒಂದಿಷ್ಟು ಬಟ್ಟೆ ಇತ್ತು ನನ್ಗೆ ಫೋಲ್ಡ್ ಮಾಡಿ ಎತ್ತಿಡ್ಲಿಕ್ಕೆ, ಒಂದ್ ಎರಡು ದಿನದ ಬಟ್ಟೆ ಇತ್ತು. ವೀವರ್ಸ್ ಒಬ್ರು ನನ್ಗೆ ಕೇಳ್ತಾ ಇದ್ರು ಒಂದಿನ, ನಿಮ್ಗೆ ಎಷ್ಟು ಟವೆಲ್ ಬೇಕಾಗ್ತದೆ, ಒಂದಿಷ್ಟು ಟವೆಲ್ ಫೋಲ್ಡ್ ಮಾಡ್ತಿರ್ತೀರಿ ಅಲ್ವಾ ಅಂತ. ನಮ್ಮಿಬ್ರಿಗೂನು ಸೇರಿ ನಾಲ್ಕು ಟವೆಲ್ ಬೇಕೇ ಬೇಕು ಆಯ್ತಾ, ನನ್ಗೆರಡು ನಮ್ಮ ಮನೆಯವ್ರಿಗೆರಡು ಒಂದಿನಕ್ಕೆ. ಇನ್ನ ರಾತ್ರಿ ಕುತ್ಕೊಂಡು ಫಿಲಂ ನೋಡ್ತಾ ಇದ್ದೆ. ಇದ್ ಬಂದು ಕರುಳಿನ ಕೂಗು ಆಗಿತ್ತು. ಕೊನ್ ಕೊನೆಗ್ ನನಗ್ ನೋಡೋದಕ್ಕೆ ಆಗ್ಲಿಲ್ಲ, ಅಷ್ಟು ಬೇಜಾರಂತ ಅನ್ಸ್ತಾ ಇತ್ತು. ನಂತರ ಟಿವಿನ ಆಫ್ ಮಾಡಿಬಿಟ್ಟೆ. ಭಾನುವಾರದ ಕ್ಲಿಪ್ಪಿಂಗ್ ಇದು. ಇವತ್ತು ತುಳಸಿ ಹಬ್ಬ ಇದ್ದಿದ್ರಿಂದ ಮನೆಯಲ್ಲಿ ನಾನ್ ವೆಜ್ ಮಾಡೋ ಹಾಗಿರ್ಲಿಲ್ಲ. ಹಂಗೂನು ಇವತ್ತು ನಾನ್ ವೆಜ್ ಮಾಡೇ ಬಿಡೋಣ ಅಂತ ಅನ್ಸ್ತಾ ಇತ್ತು. ಕೆಲವೊಮ್ಮೆ ಮನ್ಸಿಗ್ ಬೇಜಾರಾದ್ರೆ ಹಂಗೆ ಅಲ್ವಾ, ಅಂದ್ರೆ ನಾವ್ ಇಷ್ಟೆಲ್ಲಾ ಮಾಡ್ತೀವಿ, ಯಾಕ್ ದೇವ್ರಿಗ್ ನಮ್ ಮೇಲೆ ಅಷ್ಟೊಂದು ಅಂದ್ರೆ ಕರುಣೆನೇ ಇಲ್ವಾ ಅಂತ ಕೆಲವೊಮ್ಮೆ ಅನ್ಸ್ತದೆ. ನಾನ್ ವೆಜ್ ತಿಂದೇ ಬಿಡೋಣ ಅಂತ ಅನ್ಸ್ತಾ ಇತ್ತು ಇವತ್ತು. ಆದ್ರೂನು ನಾವ್ ಮಾಡೋ ಕೆಲ್ಸ ಮನುಷ್ಯನಿಗಂತೂ ಮೆಚ್ಸೋದಕ್ಕಾಗೋದಿಲ್ಲ ಅಲ್ವಾ, ದೇವ್ರಿಗಾದ್ರೂ ಮೆಚ್ಚುಗೆ ಆಗ್ಬೇಕಲ್ವಾ ನಾವ್ ನಡ್ಕೊಳ್ಳೋ ರೀತಿ. ಹಂಗಾಗಿ ಇವತ್ತು ಬೇಡ ಅಂತ ವೆಜ್ಜೆ ಮಾಡಿದ್ದಾಯ್ತು, ಪಲಾವ್ ಮಾಡಿದ್ದೆ ಇವತ್ತು. ವಿಜಯತೆ ಒಂದೆರಡು ಬ್ಲೌಸ್ ಕೊಟ್ಟಿದ್ರು, ಕೈ ಹೊಲಿಗೆ ಮಾಡ್ತಾ ಇದ್ದೆ. ಅಷ್ಟ್ರಲ್ಲಿ ನನ್ ಮಗ ಅಜ್ಜಿ ಮನೆಯಿಂದ ಬಂದ.
ನಿಂಗೆ ಏನೋ ಆಗ್ಬಿಟ್ರಲ್ಲ,
ಎಂತಕ್ಕೆ ನಂಗೆ ಏನಾದ್ರು ಆಗ್ಬಿಟ್ರೆ?
ಏನೋ ಆಗ್ಬಿಟ್ರಲ್ಲ,
ಎಂತ ಆಗ್ಬಿಟ್ರೆ?
ಏನೋ ಹಾರ್ಟ್ ಅಟ್ಯಾಕ್ ನಿಂಗೇನೋ ಏನೋ ನಿಂಗೆ ಹೊಡೆದ್ರು ಅಂದ್ರೆ
ಚಿಕ್ಕಮ್ ಚಿಕ್ಕಮ್ಮ ಸತ್ತೋಗ್ಬಿಟ್ರೆ?
ಹ್ಮ್ ಆ ಥರ ಪ್ರಾಬ್ಲಮ್ ಆದ್ರೆ.
ಅಯ್ಯೋ ಬೇಡ್ಬೇಕಂದ ಆ ತರ ಪ್ರಾಬ್ಲಮ್ ಇಲ್ಲ.
ಶನಿವಾರದ ದಿನ ಅವನು ಅಜ್ಜಿ ಮನೆಗ್ ಹೋಗಿದ್ದ. ಭಾನುವಾರ ಸಂಜೆ ಬಂದ ಪಾಪು. ಬಂದಿದ್ದೆ ಓಡ್ ಬಂದು ಒಮ್ಮೆ ತಬ್ಕೊಂಡು ಕಾಲ್ ಮೇಲೆ ಕುತ್ಕೊಂಡಿದ್ದ. ನಾನು ಎಷ್ಟು ಪ್ರೀತಿ ಮಾಡ್ತೀನಿ ಅಲ್ವಾ, ಅವನು ಕೂಡ ನನ್ನನ್ನು ಅಷ್ಟೇ ಪ್ರೀತಿ ಮಾಡ್ತಾನೆ. ಕೆಲವೊಮ್ಮೆ ನನ್ಗಷ್ಟೇ ಟಾರ್ಚರ್ ಕೊಡ್ತಾನೆ. ಇವಾಗ ನೋಡಿ ಈ ತರ ಬರುವಾಗ ಒಂದ್ ಹಾವು ತಂದಿದ್ದ ಆಯ್ತಾ, ಟಾರ್ಚರ್ ಕೊಟ್ಟಿದ್ದೆ ಕೊಟ್ಟಿದ್ದು ಇವತ್ ನನ್ಗೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದ.